ಆಕಾಶವಾಣಿ. ರಾಷ್ಟ್ರೀಯ ಪ್ರಸಾರ ದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ.
ಭಾರತದ ಬಾನುಲಿಯ ಭಾಗ್ಯದ ಸಿರಿಯಲ್ಲಿ, ಕರುನಾಡ ತಾಯ್ನುಡಿಯ ಬಾನದನಿ ಗರಿಮೆಯಲಿ, ಅರಿವಿನ ಬೆಳಕಿನಲ್ಲಿ ರಂಜನೆಯ ಸುದೆಯಲ್ಲಿ, ಮಾಹಿತಿಯ ಮಡಿಲಿರಲಿ ಧನ್ಯತೆಯು ಮನದಲ್ಲಿ, ಭಾರತದ ಬಾನುಲಿಯ ಭಾಗ್ಯದ ಸಿರಿಯಲ್ಲಿ.
ಪ್ರಿಯ ಶ್ರೋತೃಗಳೇ, ಜುಲೈ ಇಪ್ಪತ್ತ್ಮೂರು ಅಂದರೆ ಇಂದು ರಾಷ್ಟ್ರೀಯ ಪ್ರಸಾರ ದಿನ. ಜನರ ಮನದಲ್ಲಿ ಅಚ್ಚಳಿಯದೆ ನಿಂತ ಭಾರತೀಯ ಪ್ರಸಾರ ಸೇವೆಗೀಗ ತೊಂಬತ್ತೇಳರ ಹರೆಯ. ಶತಮಾನೋತ್ಸವ ಆಚರಿಸುವ ರಾಷ್ಟ್ರೀಯ ಪ್ರಸಾರ ದಿನಕ್ಕೆ ಇನ್ನು ಮೂರೇ ಹೆಜ್ಜೆ, ಅಂದರೆ ಎರಡು ಸಾವಿರದ ಇಪ್ಪತ್ತೇಳಕ್ಕೆ ನೂರು ವರ್ಷ ತುಂಬಲಿದೆ. ಆ ಸಂಭ್ರಮದತ್ತ ಕಣ್ಣು ಹಾಯಿಸುತ್ತಾ ರಾಷ್ಟ್ರೀಯ ಪ್ರಸಾರ ದಿನದ ಕುರಿತು ಒಂದಷ್ಟು ಮಾಹಿತಿಯನ್ನು ಮಾಡಿಕೊಳ್ಳೋಣ. ಪ್ರಸಾರಕ್ಕೆ ಮತ್ತೊಂದು ಹೆಸರೇ ಬಾನುಲಿ. ಬಾನುಲಿ ಪುತಿನ ಅವರ ಮನದ ಮಾತಾದದ್ದು ಈ ಹಾಡಿನ ರೂಪದಲ್ಲಿ.
ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ. ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ. ಶುದ್ಧ ಮನಕ್ಕೆ ಸುಸಮಯದಲ್ಲಿ ಬರುತ್ತಲಿರುವ ಬಾನುಲಿ, ಎದ್ದ ವೇಳೆಗೆಲ್ಲ ಬರಲಿ ನಮ್ಮ ನಾಡ ಬಾನಲಿ. ಶುದ್ಧ ಮನಕ್ಕೆ ಸುಸಮಯದಲ್ಲಿ ಬರುತ್ತಲಿರುವ ಬಾನುಲಿ, ಎದ್ದ ವೇಳೆಗೆಲ್ಲ ಬರಲಿ ನಮ್ಮ ನಾಡ ಬಾನಲಿ, ನಮ್ಮ ನಾಡ ಬಾನಲಿ. ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ. ಗಾನವಾಲಿಸುತ್ತ ನಿದ್ದೆ ಗಾನವಾಗಲೆಚ್ಚರ, ಆಳ್ಗಳೆಲ್ಲ ಅರಸರಂತೆ ಬಾಳುವ ಸೊಗದ ಬಿತ್ತರ. ಗಾನವಾಲಿಸುತ್ತ ನಿದ್ದೆ ಗಾನವಾಗಲೆಚ್ಚರ, ಆಳ್ಗಳೆಲ್ಲ ಅರಸರಂತೆ ಬಾಳುವ ಸೊಗದ ಬಿತ್ತರ, ಬಾಳುವ ಸೊಗದ ಬಿತ್ತರ. ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ.
ನಮ್ಮ ಜನವೇ ತಮ್ಮ ತನಕ್ಕೆ ಬಯಸುವಂತ ನಲ್ನುಡಿ, ಬಾನುಲಿಯ ಸೊಸಗೆ ತೊಳೆದು ಮೊಳಗುತ್ತಿರಲಿ ತಾಯ್ನುಡಿ. ನಮ್ಮ ಜನವೇ ತಮ್ಮ ತನಕ್ಕೆ ಬಯಸುವಂತ ನಲ್ನುಡಿ, ಬಾನುಲಿಯ ತೊಸಗೆ ತಳೆದು ಮೊಳಗುತ್ತಿರಲಿ ತಾಯ್ನುಡಿ, ಮೊಳಗುತ್ತಿರಲಿ ತಾಯ್ನುಡಿ. ನಾಡು ನಾಡೆ ಬಯಸುವಂಥ ನಾಡಿನುಲಿಯ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ, ಮೋದದಿಂದಲಾಡಿ ಬರಲಿ ಕನ್ನಡದಿ ಬಾನುಲಿ.
ರಾಷ್ಟ್ರೀಯ ಪ್ರಸಾರ ದಿವಸ ಮಾಧ್ಯಮ ಚರಿತ್ರೆಯಲ್ಲಿ ಒಂದು ಮೈಲಿಗಲ್ಲು. ಈ ಕುರಿತು ಈಗ ಮಾತನಾಡುತ್ತಾರೆ ಕೋಲಾರದಲ್ಲಿರುವ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ ವಾನಳ್ಳಿ.
ಇಂದು ಜುಲೈ ಇಪ್ಪತ್ತ್ಮೂರರಂದು ಭಾರತದಲ್ಲಿ ರಾಷ್ಟ್ರೀಯ ಪ್ರಸಾರ ದಿವಸವನ್ನು ಆಚರಿಸುತ್ತೇವೆ. ಇನ್ನು ಮೂರು ವರ್ಷಕ್ಕೆ ಅಂದರೆ ಎರಡು ಸಾವಿರದ ಇಪ್ಪತ್ತೇಳರಲ್ಲಿ ನಾವು ಭಾರತದಲ್ಲಿ ಪ್ರಸಾರದ ಶತಮಾನೋತ್ಸವವನ್ನು ಆಚರಿಸಲಿದ್ದೇವೆ. ಅಂದರೆ ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ಮುಂಬೈನ ಹೋಟೆಲೊಂದರ ಕೋಣೆಯಲ್ಲಿ ಬಾಂಬೆ ರೇಡಿಯೋ ಕ್ಲಬ್ಬಿನ ಸದಸ್ಯರು ಭಾರತದ ಆಕಾಶದಲ್ಲಿ ಮೊತ್ತ ಮೊದಲ ಬಾರಿಗೆ ರೇಡಿಯೋ ತರಂಗಗಳನ್ನು ಕಳುಹಿಸಿದ್ದು ಹಾಗೂ ಸ್ವೀಕರಿಸಿದ್ದು ಈಗ ಒಂದು ಚರಿತ್ರೆ. ಇದು ಭಾರತದಲ್ಲಿ ರೇಡಿಯೋ ಯುಗಕ್ಕೆ ನಾಂದಿ ಹಾಡಿತು. ಮುಂದೆ ನಾಲ್ಕೇ ತಿಂಗಳಿಗೆ ಕಲ್ಕತ್ತೆಯಲ್ಲೂ ಈ ಪ್ರಸಾರ ಆರಂಭಗೊಂಡಿತು. ಮಾನವ ತನ್ನ ಧ್ವನಿಯನ್ನು ದೂರಕ್ಕೆ ಪ್ರವಹಿಸುವಂತೆ ಮಾಡುವುದು ಮನುಷ್ಯ ಕುಲದ ಬಹಳ ಕಾಲದ ಕನಸಾಗಿತ್ತು. ರೇಡಿಯೋ ಆರಂಭದಿಂದ ಈ ಕನಸು ನನಸುಗೊಂಡ ನೆನಪಿಗೆ ಪ್ರತಿ ವರ್ಷ ಜುಲೈ ಇಪ್ಪತ್ತ್ಮೂರರಂದು ರಾಷ್ಟ್ರೀಯ ಪ್ರಸಾರ ದಿನವನ್ನು ಆಚರಿಸಲಾಗುತ್ತದೆ. ಭಾರತದಲ್ಲಿ ಪ್ರಸಾರದ ಚರಿತ್ರೆಯನ್ನು ಅವಲೋಕಿಸುವುದಾದರೆ ಜುಲೈ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಇಪ್ಪತ್ತೇಳರಂದು ರೇಡಿಯೋ ಕ್ಲಬ್ ಆಫ್ ಬಾಂಬೆ ಅದರ ಸದಸ್ಯರಿಂದ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಕಂಪನಿ ಆರಂಭಗೊಂಡಿತು. ಇದು ಖಾಸಗಿ ಕಂಪನಿಯಾಗಿದ್ದು ಅಂದಿನ ಸರ್ಕಾರಕ್ಕೆ ಇದರ ಮೇಲೆ ಕಣ್ಣು ಇದ್ದೇ ಇತ್ತು. ಆ ಪ್ರಕಾರ ಪ್ರಸಾರವನ್ನು ರಾಷ್ಟ್ರೀಕರಣಗೊಳಿಸಿದ ಅಂದಿನ ಬ್ರಿಟಿಷ್ ಸರ್ಕಾರ ಲಿಯೋನೆಲ್ ಫಿಡೆನ್ ಅವರನ್ನ ಆಗಸ್ಟ್ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಪ್ರಪ್ರಥಮ ಕಂಟ್ರೋಲರ್ ಆಫ್ ಬ್ರಾಡ್ಕಾಸ್ಟಿಂಗ್ ಆಗಿ ನೇಮಿಸಿತು. ಜೂನ್ ಎಂಟು ಸಾವಿರದ ಒಂಬೈನೂರ ಮೂವತ್ತಾರರಂದು ಇಂಡಿಯನ್ ಸ್ಟೇಟ್ ಬ್ರಾಡ್ಕಾಸ್ಟಿಂಗ್ ಸರ್ವಿಸ್ ಅನ್ನೋದು ಆಲ್ ಇಂಡಿಯಾ ರೇಡಿಯೋ ಆಗಿ ಮರುನಾಮಕರಣಗೊಂಡಿತು. ರೇಡಿಯೋ ಆಕಾಶವಾಣಿಯಾಗಿದ್ದು ರೋಚಕ ಕತೆ. ಈ ಪದ ಮೈಸೂರು ಬಾನುಲಿಯ ಕೊಡುಗೆ ಎಂಬುದು ಕೂಡ ಹೆಮ್ಮೆಯ ವಿಷಯ. ರೇಡಿಯೋ ಅಥವಾ ಬಾನುಲಿ ತರಂಗಗಳ ಮೂಲಕ ಆಕಾಶದಲ್ಲಿ ಹರಿದು ಬರುವ ಧ್ವನಿಯನ್ನು ಬಿತ್ತರಿಸುವುದರಿಂದ ಆಕಾಶವಾಣಿ ಎಂಬುದು ಅತ್ಯಂತ ಸೂಕ್ತ ಹಾಗೂ ಸಮರ್ಥ ಪದಪುಂಜ.
ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಹೊತ್ತಿಗೆ ದೇಶದಲ್ಲಿ ಆರು ರೇಡಿಯೋ ಕೇಂದ್ರಗಳಿದ್ದವು. ದೆಹಲಿ, ಬಾಂಬೆ, ಕಲ್ಕತ್ತಾ, ಮದ್ರಾಸ್, ತಿರುಚಿರಪಲ್ಲಿ ಮತ್ತು ಲಕ್ನೋ. ದೇಶವು ಇಬ್ಬಾಗ ಆಗುವಾಗ ಇದ್ದುದು ಪಾಕಿಸ್ತಾನದಲ್ಲಿ ಮೂರು ಕೇಂದ್ರಗಳು, ಪೇಶಾವರ, ಲಾಹೋರ್ ಮತ್ತು ಡಕ್ಕಾದಲ್ಲಿ. ಭಾರತ ಬೃಹತ್ತಾದ ಭೂಭಾಗವನ್ನು ಹೊಂದಿದ್ದು ಅದರಲ್ಲಿ ಶೇಕಡ ಎರಡು ಪಾಯಿಂಟ್ ಐದರಷ್ಟು ಪ್ರದೇಶಕ್ಕೆ ಮಾತ್ರ ರೇಡಿಯೋ ಪ್ರಸಾರ ಕೇಳಲು ಲಭ್ಯವಿತ್ತು ಹಾಗೂ ಶೇಕಡ ಹನ್ನೊಂದರಷ್ಟು ಜನಸಂಖ್ಯೆಗೆ ಮಾತ್ರ ರೇಡಿಯೋ ತಲುಪುತ್ತಿತ್ತು. ಆದ್ದರಿಂದ ಸ್ವತಂತ್ರಗೊಂಡ ಭಾರತಕ್ಕೆ ಪ್ರಸಾರದ ಬೆಳವಣಿಗೆಯ ದೃಷ್ಟಿಯಿಂದ ಸಾಕಷ್ಟು ಅವಕಾಶಗಳು ಹಾಗೂ ಸವಾಲುಗಳೂ ಇದ್ದವು. ಇವತ್ತು ದೇಶದಲ್ಲಿ ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆಯ ಅಡಿ ಬರುವ ಪ್ರಸಾರ ವ್ಯವಸ್ಥೆ ಪ್ರಸಾರ ಭಾರತಿ ಎಂಬ ಜಗತ್ತಿನಲ್ಲೇ ಅತಿದೊಡ್ಡ ಪ್ರಸಾರದ ಜಾಲವನ್ನು ಹಾಗೂ ಮಾನವ ಸಂಪನ್ಮೂಲವನ್ನು ಹೊಂದಿರುವ ದೊಡ್ಡ ಸಂಸ್ಥೆಯಾಗಿದೆ. ಇದರ ಅಡಿ ಮುಖ್ಯವಾಗಿ ರೇಡಿಯೋ ಹಾಗೂ ದೂರದರ್ಶನ ಸಂಸ್ಥೆಗಳು ಬರುತ್ತವೆ. ಇವೆರಡೂ ಸೇರಿ ದೇಶದ ಪ್ರಸಾರ ವ್ಯವಸ್ಥೆ ಬಲಗೊಂಡಿದೆ. ಹೀಗಾಗಿ ಪ್ರಸಾರ ದಿನವೆಂದರೆ ಕೇವಲ ರೇಡಿಯೋ ಪ್ರಸಾರದ ದಿನವಲ್ಲ. ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಉದ್ಘಾಟನೆಗೊಂಡಿದ್ದು ರೇಡಿಯೋ ಪ್ರಸಾರ ಮಾತ್ರವಾದರೂ ಈಗ ಬ್ರಾಡ್ಕಾಸ್ಟಿಂಗ್ ಎಂಬ ಪದ ಟಿವಿಯನ್ನು ಸೇರಿಸಿಕೊಂಡು ವಿಸ್ತೃತ ಅರ್ಥವನ್ನು ಪಡೆದುಕೊಂಡಿದೆ. ಅಂದರೆ ಜುಲೈ ಇಪ್ಪತ್ತ್ಮೂರರಂದು ರೇಡಿಯೋ ಮತ್ತು ಟಿವಿಗೆ ಸೇರಿದಂತೆ ಇಂಡಿಯನ್ ಬ್ರಾಡ್ಕಾಸ್ಟಿಂಗ್ ಡೇ ಎಂಬುದು ಅರ್ಥಪೂರ್ಣವಾದ ಹೇಳಿಕೆ. ಇಂದು ದೇಶದಲ್ಲಿ ನಾನೂರಕ್ಕೂ ಹೆಚ್ಚು ಆಕಾಶವಾಣಿ ಕೇಂದ್ರಗಳಿವೆ. ರೇಡಿಯೋಕ್ಕೆ ಸಂಬಂಧಿಸಿ ಹೇಳುವುದಾದರೆ ಇಡೀ ದೇಶದ ಜನಸಂಖ್ಯೆಯನ್ನು ಹಾಗೂ ಶೇಕಡ ತೊಂಬತ್ತೆರಡರಷ್ಟು ಭಾಗ ಭೂಭಾಗವನ್ನು ಆಕಾಶವಾಣಿ ತಲುಪುತ್ತದೆ. ಭಾರತೀಯ ರೇಡಿಯೋ ಇವತ್ತು ಇಪ್ಪತ್ತ್ಮೂರು ಭಾಷೆಗಳಲ್ಲಿ ನೂರ ಆರು ಉಪಭಾಷೆಗಳಲ್ಲಿ ಕಾರ್ಯಕ್ರಮಗಳನ್ನು ಬಿತ್ತರಿಸುತ್ತದೆ. ಈಗ ಕೇಂದ್ರೀಯ ಸುದ್ದಿ ಸಂಸ್ಥೆ ಎಂಬುದು ಎನ್ ಎಸ್ ಡಿ ಅಂದರೆ ನ್ಯಾಷನಲ್ ಸರ್ವಿಸಸ್ ಡಿವಿಷನ್ ಮತ್ತು ವಿದೇಶಿ ಸೇವಾ ಡಿವಿಷನ್ ಅಂದರೆ ಎಕ್ಸ್ಟರ್ನಲ್ ಸೇವಾ ವಿಭಾಗವೆಂದು ಬದಲಾಗಿದೆ. ಹನ್ನೊಂದು ಭಾರತೀಯ ಹಾಗೂ ಹದಿನಾರು ವಿದೇಶಿಯ ಭಾಷೆಗಳಲ್ಲೂ ನೂರಕ್ಕೂ ಹೆಚ್ಚು ದೇಶಗಳಲ್ಲಿ ಆಕಾಶವಾಣಿ ಪ್ರಸಾರಗೊಳ್ಳುತ್ತದೆ. ನಲವತ್ತೊಂದು ಆಲ್ ಇಂಡಿಯಾ ರೇಡಿಯೋ ಕೇಂದ್ರಗಳ ಎಫ್ಎಂ ಸೇವೆಯಿಂದ ಮುನ್ನೂರ ಹದಿನಾಲ್ಕು ಸುದ್ದಿ ಹೆಡ್ಲೈನ್ಗಳು ಪ್ರತಿ ಗಂಟೆಗೊಮ್ಮೆ ಪ್ರಸಾರಗೊಳ್ಳುತ್ತವೆ. ನಲವತ್ನಾಲ್ಕು ಸ್ಥಳೀಯ ಘಟಕಗಳು ಎಪ್ಪತ್ತೈದು ಭಾಷೆಗಳಲ್ಲಿ ಪ್ರತಿದಿನ ನಾನೂರ ಅರವತ್ತೊಂಬತ್ತು ದೈನಂದಿನ ಸುದ್ದಿಯನ್ನು ಪ್ರಸಾರ ಮಾಡುತ್ತವೆ. ದೇಶದಲ್ಲಿ ಈಗ ವೇಗವಾಗಿ ಪಸರಿಸುತ್ತಿರುವ ಎಫ್ಎಂ ಆಂದೋಲನಕ್ಕೆ ಆಲ್ ಇಂಡಿಯಾ ರೇಡಿಯೋ ಕೂಡ ಕೈಜೋಡಿಸಿದೆ. ಭಾರತೀಯ ಪ್ರಸಾರ ದಿನವೆಂಬುದು ಈವರೆಗೆ ದೇಶದಲ್ಲಿ ಪ್ರಸಾರವು ಬೆಳೆದು ಬಂದ ಹಾದಿಯ ಅವಲೋಕನಕ್ಕೆ ಒಂದು ಸೂಕ್ತ ವೇದಿಕೆ ಎಂಬುದು ನನ್ನ ಭಾವನೆ. ಒಂದಂತೂ ನಿಜ, ಇಪ್ಪತ್ತೊಂದನೇ ಶತಮಾನ ಮಾಧ್ಯಮಗಳ ಕಾಲ.
ಈಗ ಏಕಕಾಲದಲ್ಲಿ ಹತ್ತಾರು ಮಾಧ್ಯಮಗಳು ನಾವು ಬಯಸಲಿ ಬಿಡಲಿ ನಮ್ಮ ಮುಂದೆ ಹಾಯುತ್ತವೆ ಅಥವಾ ತಲೆಯೊಳಗೆ ತೂರಿಕೊಳ್ಳುತ್ತವೆ. ಅದರೊಳಗೆ ಮುಖ್ಯ ವಾಹಿನಿಯ ಸಮೂಹ ಮಾಧ್ಯಮಗಳಾದ ಪತ್ರಿಕೆಗಳು, ರೇಡಿಯೋ, ಟಿವಿಗಳು ಈಗ ಸಾಂಪ್ರದಾಯಿಕ ಮಾಧ್ಯಮಗಳೆಂದು ಕರೆಸಿಕೊಂಡರೆ ಸಾಮಾಜಿಕ ಮಾಧ್ಯಮಗಳ ಲೋಕವೇ ಬೇರೆ. ಇಲ್ಲಿ ಗಮನಿಸಬೇಕಾದ ಅಂಶವೆಂದರೆ ಮನುಷ್ಯನ ಒತ್ತಾಸೆಯಿಂದ ಅವನ ಉಪಯೋಗಕ್ಕಾಗಿ ಹುಟ್ಟಿದ ಯಾವ ಮಾಧ್ಯಮಗಳು ಇನ್ನೊಂದು ಮಾಧ್ಯಮ ಬಂದಾಗ ಕೊನೆ ಉಸಿರು ಎಳೆದಿಲ್ಲ. ಅದಕ್ಕೆ ಈಗ ಎಲ್ಲ ಮಾಧ್ಯಮಗಳು ನಮ್ಮ ಬಳಕೆಗೆ ದಕ್ಕುತ್ತವೆ. ರೇಡಿಯೋ ಬಂದಾಗ ಪತ್ರಿಕೆಗಳ ಕಾಲ ಮುಗಿಯಿತೆಂದೇ ಜನ ಭಾವಿಸಿದ್ದರು. ಟಿವಿ ಬಂದಾಗ ಇನ್ನು ರೇಡಿಯೋ ಮೂಲೆ ಸೇರುವುದೆಂದು ಜನ ಆಡಿಕೊಂಡರು. ಸಾಮಾಜಿಕ ಮಾಧ್ಯಮಗಳ ಭರಾಟೆಯಲ್ಲಿ ಇತರ ಎಲ್ಲ ಸಮೂಹ ಮಾಧ್ಯಮಗಳು ಹೇಳ ಹೆಸರಿಲ್ಲದಂತಾಗುವವೆಂದು ಜನ ನಂಬಿದ್ದರು. ಆದರೆ ಹಾಗೇನೂ ಆಗಿಲ್ಲ. ಪ್ರತಿಯೊಂದು ಮಾಧ್ಯಮಕ್ಕೂ ಅದರದ್ದೇ ಆದ ಓದುಗ, ಕೇಳುಗ, ಪ್ರೇಕ್ಷಕ ವರ್ಗ ಇದ್ದೇ ಇದೆ. ಕೆಲವು ಸಮಯ ಒಂದು ಮಾಧ್ಯಮ ಸ್ವಲ್ಪ ಮಸುಬಾಗಬಹುದಷ್ಟೇ. ಹೊಸ ನೀರು ಬಂದಾಗ ಹಳೆ ನೀರು ಕೊಚ್ಚಿಕೊಂಡು ಹೋಗುವ ಹಾಗೆ ಸ್ವಲ್ಪ ದಿನ ಒಂದು ಮಾಧ್ಯಮದ ಜನಪ್ರಿಯತೆ ಸ್ವಲ್ಪ ಕುಸಿತ ಕಾಣಬಹುದು. ಆದರೆ ಅದರ ಅಸ್ತಿತ್ವಕ್ಕೆ ಎಂದೂ ಸಂಚಕಾರವಾಗುವುದಿಲ್ಲ. ಈಗ ಶತಮಾನ ಬದುಕಿರುವ ಹಳೆ ಪತ್ರಿಕೆಗಳು ಅನೇಕ ಕಣ್ಣು ಮುಚ್ಚಿವೆ, ಆದರೆ ಹೊಸತು ಬರುತ್ತವೆ. ರೇಡಿಯೋ ಈಗ ಎಫ್ ಎಂ ರೂಪದಲ್ಲಿ ಮರುಹುಟ್ಟು ಪಡೆದುಕೊಂಡಿದೆ ಅಂದರೆ ತಪ್ಪಲ್ಲ. ಅದೀಗ ಮನೆಯ ಕೇಂದ್ರ ಸ್ಥಾನಕ್ಕೆ ಮತ್ತೆ ಬಂದಿದೆ. ಕಾರಲ್ಲಿ, ಬಸ್ಸಲ್ಲಿ, ಹೋದಲ್ಲಿ ಬಂದಲ್ಲಿ ಇಯರ್ ಫೋನ್ಗಳ ಮೂಲಕ ಎಫ್ ಎಂ ತರಂಗಗಳು ಜನರ ಕಿವಿಗೆ ನೇರವಾಗಿ ತಲುಪುತ್ತಿವೆ. ರೇಡಿಯೋ ಈಗ ಮತ್ತೆ ಜನಪ್ರಿಯ ಮಾಧ್ಯಮವಾಗಿರುವುದಲ್ಲಿ ಸಂದೇಹವೇ ಇಲ್ಲ. ಈಗ ಎಲ್ಲರ ಕೈಯಲ್ಲಿ ನಲಿಯುವ ಮೊಬೈಲ್ ಎಂಬ ಮಾಯಾಪೆಟ್ಟಿಗೆ ಹಲವು ಮಾಧ್ಯಮಗಳ ಸಂಯೋಗವಾಗಿದೆ. ವರ್ಷದಿಂದ ವರ್ಷಕ್ಕೆ ಸ್ಲಿಮ್ ಆಗುತ್ತಿರುವ ಮೊಬೈಲ್ನ ಉಪಯೋಗದ ಸಾಧ್ಯತೆ ಮಾತ್ರ ಹನುಮಂತನ ಬಾಲದಂತೆ ಬೆಳೆಯುತ್ತಿದೆ. ಇಲ್ಲಿ ಎಲ್ಲ ಮಾಧ್ಯಮಗಳು ಇವೆ. ರೇಡಿಯೋ ಇದೆ, ಟಿವಿ ಇದೆ, ಕ್ಯಾಮರಾ ಇದೆ, ರೆಕಾರ್ಡರ್ ಇದೆ. ಮೊಬೈಲ್ ಪರದೆಯ ಮೇಲೆ ಬೇಕಾದ ಪತ್ರಿಕೆಗಳನ್ನು ಕೂಡ ಓದಬಹುದಾಗಿದೆ. ಜಗತ್ತಿನ ಯಾವುದೇ ದೇಶದ ಯಾವುದೇ ಭಾಷೆಯ ಕಾರ್ಯಕ್ರಮಗಳನ್ನು ಕೂಡ ಮೊಬೈಲ್ ಪರದೆಯ ಮೇಲೆ ನೋಡಬಹುದಾಗಿದೆ ಅಥವಾ ಮೊಬೈಲ್ನಲ್ಲಿ ಕೇಳಬಹುದಾಗಿದೆ. ಹೀಗೆ ಅದೊಂದು ಮಾನವನ ಅದ್ಭುತ ಸೃಷ್ಟಿ. ಅದು ಕನ್ವರ್ಜೆನ್ಸ್ ಆಫ್ ಮೀಡಿಯಾ ಎಂಬುದಕ್ಕೆ ಸಾಕ್ಷಿ. ಮೊಬೈಲ್ ಬಂದ ಮೇಲೆ ಜಗತ್ತಿನ ಸಮೂಹ ಮಾಧ್ಯಮಗಳ ಭರಾಟೆಯೇ ಬದಲಾಗಿದೆ. ಈಗ ಎಲ್ಲ ಮಾಧ್ಯಮಗಳು ತಮ್ಮ ಪ್ರಸ್ತುತತೆಯನ್ನು ಉಳಿಸಿಕೊಳ್ಳುವುದರಲ್ಲಿ ಮೊಬೈಲಿನ ಕೊಡುಗೆಯೂ ಬಹಳವಾಗಿರುವುದನ್ನು ಯಾರೂ ಅಲ್ಲಗಳೆಯಲು ಸಾಧ್ಯವಿಲ್ಲ.
ಭಾರತೀಯ ಪ್ರಸಾರ ಮಾಧ್ಯಮಗಳ ಸ್ಥಿತಿಗತಿ ಕುರಿತು ಯೋಚಿಸಿದರೆ ಹಾಗೂ ಜಾಗತಿಕ ಮಟ್ಟದಲ್ಲಿ ಪ್ರಸಾರ ಮಾಧ್ಯಮಗಳ ಪರಿಸ್ಥಿತಿಯನ್ನು ಹೋಲಿಕೆ ಮಾಡಿದರೆ ಅನೇಕ ಅಂಶಗಳು ಸ್ಪಷ್ಟವಾಗುತ್ತವೆ. ನಮ್ಮ ಬರವಣಿಗೆಯಾಗಲಿ ಪ್ರಸಾರದ ಹಕ್ಕಾಗಲಿ ಅದರ ಮೂಲವಿರುವುದು ಭಾರತದ ಸಂವಿಧಾನದಲ್ಲಿ. ಸಂವಿಧಾನದ ಆರ್ಟಿಕಲ್ ಹತ್ತೊಂಬತ್ತು ಒಂದು ಎ ಭಾರತೀಯ ಸಂಜಾತರಾದ ಎಲ್ಲ ಜನಗಳ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯವೆಂಬ ಮೂಲಭೂತ ಹಕ್ಕಿಗೆ ಸಂಬಂಧಿಸಿದ್ದು. ಜಗತ್ತಿನಲ್ಲೇ ಅತಿ ದೀರ್ಘ ಎನಿಸಿಕೊಂಡ ಸಂವಿಧಾನವು ಪ್ರೆಸ್ ಅಥವಾ ಬ್ರಾಡ್ಕಾಸ್ಟಿಂಗ್ ಹಕ್ಕುಗಳ ಬಗ್ಗೆ ಎಲ್ಲಿಯೂ ಮಾತನಾಡುವುದಿಲ್ಲ. ಈ ಹಕ್ಕು ನಮಗೆ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದಲ್ಲಿ ಅಂತರ್ಗತಗೊಂಡು ಹಕ್ಕು ಆಗಿ ಅದನ್ನು ಪ್ರತ್ಯೇಕವಾಗಿ ಹೇಳುವ ಅಗತ್ಯವಿಲ್ಲ ಹಾಗೂ ಅದನ್ನು ಪ್ರತ್ಯೇಕಿಸಿ ಹೇಳ ಹೋದರೆ ಅದಕ್ಕೆ ಬೌಂಡರಿ ಹಾಕಿದಂತಾಗುತ್ತದೆ ಎಂಬುದು ಸಂವಿಧಾನ ರಚನಾ ಸಮಿತಿಯ ಅಧ್ಯಕ್ಷರಾಗಿದ್ದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಅಭಿಪ್ರಾಯವಾಗಿತ್ತು. ಕಾಲದ ಪರೀಕ್ಷೆಯಲ್ಲಿ ಅಂಬೇಡ್ಕರ್ ಹೇಳಿಕೆ ಸತ್ಯವೆಂದು ಸಾಬೀತಾಗಿದೆ. ಭಾರತದಲ್ಲಿ ಸಂವಿಧಾನಾತ್ಮಕವಾಗಿ ಯಾವುದೇ ರೀತಿಯ ಅಭಿವ್ಯಕ್ತಿಗೆ ಮಿತಿ ಇದೆಯೆಂದು ಜವಾಬ್ದಾರಿಯುತವಾಗಿ ಈ ಹಕ್ಕನ್ನು ಬಳಸುವ ಯಾರೂ ಹೇಳುವುದಿಲ್ಲ. ಭಾರತೀಯ ಸಂವಿಧಾನವು ಆರ್ಟಿಕಲ್ ಹತ್ತೊಂಬತ್ತು ಎರಡರಲ್ಲಿ ನಮ್ಮ ಪ್ರಸಾರದ ಹಕ್ಕನ್ನೂ ಸೇರಿಸಿ ವಾಕ್ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯದ ಮೇಲೆ ಸಕಾರಣ ನಿರ್ಬಂಧಗಳನ್ನು ವಿಧಿಸಲು ಸರ್ಕಾರಕ್ಕೆ ಅವಕಾಶ ಮಾಡಿಕೊಡುತ್ತದೆ. ಈ ಸಕಾರಣ ನಿರ್ಬಂಧಗಳನ್ನು ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಕರೆದವರು ಅವುಗಳ ಉದ್ದೇಶ ಒಂದು ದೇಶದ ಸಾರ್ವಭೌಮತೆಯನ್ನು ರಕ್ಷಿಸಲು, ಸುವ್ಯವಸ್ಥೆಯನ್ನು ಕಾಪಾಡಲು ಅಗತ್ಯವೆಂದು ಎಲ್ಲ ದೇಶಗಳಲ್ಲೂ ಸಿದ್ಧಗೊಂಡಿವೆ. ಆದರೆ ಅಂತಿಮವಾಗಿ ಅದನ್ನು ಜಾರಿಗೊಳಿಸುವವರು ಕೆಳಹಂತದ ಸಿಬ್ಬಂದಿಯಾಗಿರುವುದರಿಂದ ಅವುಗಳನ್ನು ದುರುಪಯೋಗಪಡಿಸಿಕೊಳ್ಳದಂತೆ ಕಾಪಾಡಿಕೊಳ್ಳುವ ಜವಾಬ್ದಾರಿ ಸರ್ಕಾರ ಹಾಗೂ ಸಮಾಜದ ಮೇಲಿದೆ. ಜಗತ್ತಿನಲ್ಲಿ ಪ್ರತಿ ವರ್ಷ ಮಾಧ್ಯಮ ಸ್ವಾತಂತ್ರ್ಯದ ಕುರಿತು ಸಮೀಕ್ಷೆ ಮಾಡಿ ವರದಿ ಬಿಡುಗಡೆ ಮಾಡುವ ಸ್ವಯಂ ಸೇವಾ ಸಂಸ್ಥೆಯೊಂದು ಇತ್ತೀಚಿನ ವರ್ಷಗಳಲ್ಲಿ ಭಾರತದ ಮಾಧ್ಯಮಗಳ ಸ್ವಾತಂತ್ರ್ಯದ ಗುಣಮಟ್ಟ ವರ್ಷದಿಂದ ವರ್ಷಕ್ಕೆ ಕುಸಿಯುತ್ತಿರುವ ಬಗ್ಗೆ ಆತಂಕ ವ್ಯಕ್ತಪಡಿಸಿದೆ. ಈ ವರದಿ ಪೂರ್ವಾಗ್ರಹ ಪೀಡಿತ ಎಂಬ ವಾದವೂ ಇದೆ. ಅದೇನೇ ಇದ್ದರೂ ರಾಷ್ಟ್ರೀಯ ಪ್ರಸಾರ ದಿನದಂದು ನಾವು ತೊಡಬೇಕಾದ ಪಣವೆಂದರೆ ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನು ನಮ್ಮ ಬದುಕಿನ ಅವಿಭಾಜ್ಯ ಅಂಗವಾಗಿ ಗುರುತಿಸುವ ಪ್ರಜ್ಞಾವಂತಿಕೆಯನ್ನು, ಇತರರ ಹಕ್ಕನ್ನು ಗೌರವಿಸುವ ವಿದ್ಯಾವಂತರನ್ನು ತಯಾರು ಮಾಡುವುದು ನಮ್ಮ ಸಮಾಜದ ಗುರಿಯಾಗಬೇಕು. ಬರೆಯುವವರು, ಪ್ರಸಾರ ಮಾಡುವವರು, ಟಿವಿ ಕಾರ್ಯಕ್ರಮ ನಿರ್ಮಾಣ ಮಾಡುವವರು ನಿರ್ಭೀತಿಯಿಂದ ಸ್ವಯಂ ಶಿಸ್ತಿನಿಂದ ತಮ್ಮ ತಮ್ಮ ಕೆಲಸದಲ್ಲಿ ತೊಡಗಿಸಿಕೊಳ್ಳುವಂತೆ ವಾತಾವರಣ ಸೃಷ್ಟಿ ಮಾಡುವುದು ನಾಗರಿಕ ಸಮಾಜ ಹಾಗೂ ಸರ್ಕಾರದ ಹೊಣೆ. ಭಾರತೀಯ ಪ್ರಸಾರ ಮಾಧ್ಯಮಗಳಲ್ಲಿ ಈಗ ಎರಡು ವಿಧಗಳನ್ನು ಗುರುತಿಸಬಹುದು. ಒಂದು, ಜನರಿಗೆ ಶಿಕ್ಷಣವನ್ನು, ಅರಿವನ್ನು ಮೂಡಿಸುವುದು. ಕೆಲವು ಪ್ರಸಾರ ಮಾಧ್ಯಮಗಳ ಗುರಿ ಇದಾದರೆ, ಇನ್ನು ಕೆಲವು ಪ್ರಸಾರ ಮಾಧ್ಯಮಗಳಿಗೆ ಮನರಂಜನೆಯ ಗುರಿ. ಸರ್ಕಾರಿ ಸ್ವಾಮ್ಯದ ಆಕಾಶವಾಣಿಯ ಕಾರ್ಯಕ್ರಮಗಳ ಜೊತೆ ಖಾಸಗಿ ಎಫ್ಎಂ ರೇಡಿಯೋಗಳು ಈಗ ಜನಪ್ರಿಯವಾಗಿವೆ. ಈ ಎಫ್ಎಂ ರೇಡಿಯೋಗಳಿಗೆ ಸುದ್ದಿ ಆಧಾರಿತ ಕಾರ್ಯಕ್ರಮಗಳನ್ನು ಪ್ರಸಾರ ಮಾಡಲು ಇನ್ನೂ ಅನುಮತಿ ಇಲ್ಲ. ಈ ಹಿನ್ನೆಲೆಯಲ್ಲಿ ರೇಡಿಯೋದಲ್ಲಿ ಇಂದಿಗೂ ಆಕಾಶವಾಣಿ ಅಥವಾ ಆಲ್ ಇಂಡಿಯಾ ರೇಡಿಯೋ ಮಾತ್ರ ದೇಶದ ಸುದ್ದಿ ಮಾಧ್ಯಮವಾಗಿ ಉಳಿದಿವೆ. ಜೊತೆಗೆ ಅವುಗಳ ವಿಶ್ವಾಸಾರ್ಹತೆ ಕೂಡ ಹೆಚ್ಚಿನ ಮಟ್ಟದಲ್ಲಿದೆ. ಆಕಾಶವಾಣಿಯಲ್ಲಿ ಬಂದರೆ ಮಾತ್ರ ನಿಜವೆಂದು ನಂಬುವ ಸಾವಿರಾರು ಜನ ಈ ದೇಶದಲ್ಲಿದ್ದಾರೆ. ಅಷ್ಟರ ಮಟ್ಟಿಗೆ ಆಕಾಶವಾಣಿಯ ವಿಶ್ವಾಸಾರ್ಹತೆ ಹೆಮ್ಮೆ ಪಡುವಂತಹದಾಗಿದೆ. ಇವತ್ತಿನ ದಿನಮಾನದಲ್ಲಿ ಅತ್ಯಂತ ಜನಪ್ರಿಯ ಮಾಧ್ಯಮವಾದ ಟಿವಿಗೆ ಬಂದರೆ ಅಲ್ಲಿಯೂ ಕೂಡ ಈ ದೇಶದಲ್ಲಿ ಸರ್ಕಾರಿ ಸ್ವಾಮ್ಯದ ಪ್ರಸಾರ ಭಾರತೀಯ ಚಾನಲ್ಲುಗಳು ಹಾಗೂ ಖಾಸಗಿ ಚಾನಲ್ಲುಗಳ ನಡುವೆ ಉದ್ದೇಶಗಳಲ್ಲೂ ರೀತಿ ನೀತಿಗಳಲ್ಲೂ ಸ್ಪಷ್ಟವಾದ ವ್ಯತ್ಯಾಸವನ್ನು ಗುರುತಿಸಬಹುದು. ಇಪ್ಪತ್ನಾಲ್ಕು ಗಂಟೆಗಳು ಸುದ್ದಿಗೆ ಮೀಸಲಾದ ವಾಹಿನಿಗಳು ನಮ್ಮಲ್ಲಿ ಬೇಕಾದಷ್ಟಿವೆ. ಜನಕ್ಕೆ ರಂಜನೆಯ ಜೊತೆ ಕಾಮ ಪ್ರೇಮಗಳ ವೈಭವೀಕರಣ, ಅಪರಾಧದ ಜೊತೆಗೆ ಜನರನ್ನು ಉದ್ರೇಕಿಸುವ ವಿಷಯಗಳನ್ನು ಹೇಳಿದ್ದೇ ಹೇಳುವ, ತಮ್ಮ ರೇಟಿಂಗ್ ಹೆಚ್ಚಿ ಮಾಡಿಕೊಳ್ಳುವ ಅಸಹ್ಯ ಸ್ಪರ್ಧೆಗಳನ್ನು ಈ ವಾಹಿನಿಗಳ ಮಧ್ಯೆ ಕಾಣಬಹುದು. ಜಾಹೀರಾತು ಒಂದೇ ಇವುಗಳಿಗೆ ಆದಾಯ ತರುವ ಮಾದರಿ. ಹೀಗಾಗಿ ಜಾಹೀರಾತುಗಳ ಉಪಟಳ ಬಹಳ. ಇವತ್ತು ಭಾರತದಲ್ಲಿ ಟೆಲಿವಿಷನ್ ಇಂಡಸ್ಟ್ರಿ ಟ್ರಿಲಿಯನ್ ಡಾಲರ್ಗಳ ಕೈಗಾರಿಕೆ ಎಂದರೆ ಆಶ್ಚರ್ಯವಿಲ್ಲ. ಮನರಂಜನೆಯೇ ಮುಖ್ಯವಾಗುವ ಹಾಗೂ ತಾವೇ ಮೊದಲು ಸುದ್ದಿ ನೀಡಬೇಕೆಂದು ಹಪಹಪಿಸುವ ಸುದ್ದಿ ಮಾಧ್ಯಮಗಳು ಹಾಗೂ ಎಫ್ಎಂ ಚಾನಲ್ಗಳು ಬಳಸುವ ಭಾಷೆ ಮಾತ್ರ ಭಯಾನಕವಾದುದು. ಕೆಲವೊಮ್ಮೆ ತಲೆ ಚಿಟ್ಟು ಹಿಡಿಸುವಂಥದ್ದು. ಭಾಷೆಯೇನು ನಿಂತ ನೀರಲ್ಲ ಹಾಗೂ ಬದಲಾವಣೆ ಅದರ ಗುಣ ಎಂಬುದನ್ನು ಒಪ್ಪಿಕೊಳ್ಳುತ್ತಲೇ ಸುದ್ದಿ ನೀಡುವ ಧಾವಂತದಲ್ಲಿ ಮಾಧ್ಯಮಗಳು ಮಾಡುವ ಭಾಷಾ ತಪ್ಪುಗಳನ್ನು ಖಂಡಿಸಬೇಕು. ಇಲ್ಲವಾದರೆ ಮುಂದಿನ ತಲೆಮಾರು ಈ ತಪ್ಪುಗಳನ್ನೇ ಸರಿಯೆಂದು ಭಾವಿಸುವ ಸಾಧ್ಯತೆ ಇದೆ. ಮೂಲತಃ ಖಾಸಗಿ ವಾಹಿನಿಗಳಿಗೂ ಸರ್ಕಾರಿ ಸ್ವಾಮ್ಯದ ಪ್ರಸಾರ ಭಾರತೀಯ ಚಾನಲ್ಲುಗಳಿಗೂ ಇರುವ ಪ್ರಮುಖ ವ್ಯತ್ಯಾಸವೆಂದರೆ ಖಾಸಗಿ ಚಾನಲ್ಲುಗಳಲ್ಲಿ ಪ್ರಸಾರವಾಗುವ ವಿಷಯಗಳಿಗೆ ಗೇಟ್ ಕೀಪರ್ಸ್ ಇಲ್ಲ.
ವರದಿಗಾರರು ಕಳಿಸಿದ್ದನ್ನೇ ಅದರ ತಪ್ಪುಗಳ ಸಮೇತ ಯಥಾವತ್ ಇವು ಅತ್ಯಂತ ತುರ್ತಾಗಿ ಪ್ರಕಟಿಸುವುದರಲ್ಲಿ ಹೆಮ್ಮೆ ಪಟ್ಟಿಕೊಳ್ಳುತ್ತವೆ. ತಪ್ಪಾದರೂ ಪರವಾಗಿಲ್ಲ, ತಾವೇ ಮೊದಲು ಸುದ್ದಿ ನೀಡಬೇಕು ಎಂಬುದು ಅವರ ನೀತಿ. ಆದರೆ ಸರ್ಕಾರದ ರೇಡಿಯೋಕ್ಕೆ ಭಾಷೆಯನ್ನು ಘಾಸಿಗೊಳಿಸದ, ಸಮಾಜದಲ್ಲಿ ಸುಳ್ಳು ಸುದ್ದಿಯನ್ನು ಹರಡದ ದೊಡ್ಡ ಜವಾಬ್ದಾರಿ ಇದೆ. ಹಾಗೆಯೇ ದೂರದರ್ಶನ ವಾಹಿನಿ ಕೂಡ ಈವರೆಗೂ ಅತ್ಯಂತ ಜವಾಬ್ದಾರಿಯ ಸದಭಿರುಚಿಯ ಪ್ರಸಾರ ಮಾಧ್ಯಮವಾಗಿ ಉಳಿದಿದೆ, ಬೆಳೆದಿದೆ. ಆಕಾಶವಾಣಿ ಹಾಗೂ ದೂರದರ್ಶನ ವಾಹಿನಿಗಳಿಗೆ ಅವುಗಳನ್ನು ಗಂಭೀರವಾಗಿ ಪರಿಗಣಿಸುವ, ಶೈಕ್ಷಣಿಕ ಮಾಧ್ಯಮವಾಗಿ ಗೌರವಿಸುವ ತಮ್ಮದೇ ಆದ ಫಾಲೋಯರ್ಸ್ ಇದ್ದಾರೆ. ನಿಜವೆಂದರೆ ಭಾರತದಲ್ಲಿ ಟೆಲಿವಿಷನ್ ಆರಂಭವಾಗಿದ್ದೇ ಶೈಕ್ಷಣಿಕ ಮಾಧ್ಯಮವಾಗಿ. ಅದಕ್ಕೆ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿಯವರು ಟೆಲಿವಿಷನ್ ಖಾಸಗಿಯವರ ಸುಪರ್ದಿಗೆ ಹೋಗಬಾರದೆಂದೇ ವಾದಿಸಿದ್ದರು. ಅಲ್ಲಿಂದ ಮುಂದಕ್ಕೆ ಗಂಗೆ ತುಂಗೆಗಳಲ್ಲಿ ಬಹಳ ನೀರು ಹರಿದಿದೆ. ಪ್ರಸಾರದ ಉದ್ದೇಶ, ಅರ್ಥವ್ಯಾಪ್ತಿಯೇ ಬದಲಾಗಿದೆ. ಇವತ್ತು ಪ್ರಸಾರ ಮಾಧ್ಯಮಗಳು ಎಷ್ಟೋ ಸಾರಿ ಸಮಾಜವನ್ನು ದಾರಿ ತಪ್ಪಿಸುತ್ತಿವೆ ಎನಿಸಿದರೂ ಅವುಗಳು ಇರದಿದ್ದರೆ ಏನಾಗುತ್ತಿತ್ತು ಎಂಬ ಪ್ರಶ್ನೆ ಮೂಡಿದರೂ ಅವು ಕೇವಲ ತಾತ್ಕಾಲಿಕ. ಪ್ರಸಾರ ಮಾಧ್ಯಮಗಳನ್ನು ಬಿಟ್ಟು ಇವತ್ತಿನ ದಿನಮಾನವನ್ನು ಊಹಿಸುವುದು ಸಾಧ್ಯವಿಲ್ಲ. ಸುಮಾರು ನೂರು ವರ್ಷಗಳ ಹಿಂದೆ ಬಾಂಬೆಯಲ್ಲಿ ರೇಡಿಯೋ ಕ್ಲಬ್ ಆರಂಭಿಸಿ ಈ ದೇಶದಲ್ಲಿ ಪ್ರಸಾರದ ಯುಗವನ್ನು ಆರಂಭಿಸಿದ ಸ್ನೇಹಿತರ ಬಳಗಕ್ಕೆ ಈ ಮಾಧ್ಯಮಗಳು ಇಷ್ಟೊಂದು ಪ್ರಬಲವಾಗಿ ಹಾಗೂ ಸಮಾಜದ ಅನಿವಾರ್ಯ ಅಂಗಗಳಾಗಿ ಉಳಿಯುವ, ಬೆಳೆಯುವ ನಿರೀಕ್ಷೆಯಿತ್ತೇ ಗೊತ್ತಿಲ್ಲ. ಆದರೆ ಮಾನವ ಚರಿತ್ರೆಯಲ್ಲಿ ಒಂದು ಮೈಲುಗಲ್ಲಿಗೆ ನಾಂದಿ ಹಾಡಿದ ಇವರುಗಳಿಗೆ ನಮೋ ನಮಃ. ಬ್ರಿಟಿಷರು ಈ ದೇಶಕ್ಕೆ ಬಿಟ್ಟು ಹೋದ ಸ್ವತ್ತುಗಳಲ್ಲಿ ಬ್ರಾಡ್ಕಾಸ್ಟಿಂಗ್ ಸಂಸ್ಥೆಯೂ ಒಂದು ಎಂದು ಖಂಡಿತವಾಗಿ ಹೇಳಬಹುದು. ಅಲ್ಲದೆ ಈ ದೇಶದ ಅಭಿವೃದ್ಧಿ ಕೂಡ ಪ್ರಸಾರ ಮಾಧ್ಯಮಗಳನ್ನು ನಮ್ಮ ಮನರಂಜನೆಗೆ, ಅಭಿವೃದ್ಧಿಗೆ, ಶಿಕ್ಷಣದ ಅಗತ್ಯಗಳಿಗೆ ಹೇಗೆ ಬಳಸಿಕೊಂಡಿದ್ದೇವೆ ಎಂಬುದರ ಮೇಲೆ ನಿರ್ಣಯವಾಗುತ್ತದೆ ಎಂಬುದು ಕೂಡ ಅಲ್ಲಗಳೆಯಲಾಗದ ಸತ್ಯ.
ರಾಷ್ಟ್ರೀಯ ಪ್ರಸಾರ ದಿವಸ ಮಾಧ್ಯಮ ಚರಿತ್ರೆಯಲ್ಲಿ ಒಂದು ಮೈಲಿಗಲ್ಲು. ಈ ಕುರಿತು ಇದುವರೆಗೆ ಮಾತನಾಡಿದವರು ಕೋಲಾರದಲ್ಲಿರುವ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಪತಿಗಳಾದ ಪ್ರೊಫೆಸರ್ ನಿರಂಜನ ವಾನಳ್ಳಿ. ಬೇಂದ್ರೆ ಅಜ್ಜನ ಬಾನುಲಿಗೀಗ ಸರಿಸುಮಾರು ಅಜ್ಜನಷ್ಟೇ ಹರೆಯ. ಬಾನುಲಿ ಕುರಿತ ಅವರ ನುಡಿ ಹಾಡಾದದ್ದು ಹೀಗೆ.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ.
ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ. ನಿನ್ನ ಹೃದಯದ ಬಂದರವ ಮುಟ್ಟಿತು, ನಿನ್ನ ಬುದ್ಧಿಯ ಮನೆಯನ್ನು ಕಟ್ಟಿತು. ನಿನ್ನ ಹೃದಯದ ಬಂದರವ ಮುಟ್ಟಿತು, ನಿನ್ನ ಬುದ್ಧಿಯ ಮನೆಯನ್ನು ಕಟ್ಟಿತು. ನೀನೆಲ್ಲೇ ಇರು ಕೇಳು ಸೂತ್ರ ಸರಿ ಇರಲಿ, ಹೃದಯ ತೆರೆದಿರಲಿ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ. ನವಬಂಧದ ಈ ತಂತ್ರ, ಈ ವಿದ್ಯುತ್ ಯಂತ್ರ, ನವಬಂಧದ ಈ ತಂತ್ರ, ಈ ವಿದ್ಯುತ್ ಯಂತ್ರ, ಬಿತ್ತರಿಸುವುದೆತ್ತೆತ್ತೋ ಮಾನವತೆಯ ಮಂತ್ರ. ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ. ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ. ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
ಬಾನುಲಿ ಉಳಿದದ್ದೆಲ್ಲವನ್ನೂ ಊಹೆಗೂ ನಿಲುಕದ ವಿಶಾಲ ಹೃದಯದಲ್ಲಿ ಬೆಚ್ಚಗೆ ಬಚ್ಚಿಟ್ಟು ಆದಿಯಲ್ಲಿ ತೋರಿದ ಪ್ರೀತಿಯನ್ನ ಇಂದಿಗೂ ಬಾನುಲಿಗೆ ತೋರುತ್ತಿರುವ ಶ್ರೋತೃಗಣಕ್ಕಿದು ತುಂಬು ಹೃದಯದ ನಮನ. ತಮ್ಮೆಲ್ಲರಿಗೂ ರಾಷ್ಟ್ರೀಯ ಪ್ರಸಾರ ದಿನದ ಶುಭಾಶಯಗಳು.
ಓ ಶ್ರೋತ್ರಿಯನೆ ಶ್ರೋತಾರ ಕೇಳು, ಇದು ನಭೋವಾಣಿ. ನಾನು ಬಾಯಿ ನೀನು ಕಿವಿ, ಬಾನ ಕಡಲಲ್ಲಿ ತೇಲಿ ಬಿಟ್ಟ ಈ ನುಡಿದೋಣಿ.
ರಾಷ್ಟ್ರೀಯ ಪ್ರಸಾರ ದಿನದ ಅಂಗವಾಗಿ ವಿಶೇಷ ಕಾರ್ಯಕ್ರಮ ಕೇಳಿದಿರಿ. ಸಂಕಲನ ಎಸ್ ಲಕ್ಷ್ಮೀನಾರಾಯಣ, ಪ್ರಸ್ತುತಿ ಜಿ ಶಾಂತಕುಮಾರ್.